ಆಮೇಲೆ ವೈಟ್ ಶರ್ಟ್ ಇತ್ತಂದ್ರೆ ಒಂದು ವೈಟ್ ಶರ್ಟ್, ವೈಟ್ ಲುಂಗಿ ಲಾಸ್ಟ್ ಸೀನಿಗೆ. ಅವ್ರಿಗೆ ಸಾರಿ.
ಅನ್ನ ಹೇಳಿದ್ರೆ ಅದನ್ನು ತಗೊಂಡ್ ಬರ್ತೀನಿ.
ಅಲ್ಲಿ.
ಅದು ಡಾನ್ಸ್ ಅಂದ್ರೂ ಬರ್ತೈತಲ್ಲ ನಿಮ್ಗೆ ಡಾನ್ಸ್?
ಏನ್ರಿ? ಹಾಂ, ಹೇಳ್ಕೊಟ್ರ
ಅಂದ್ರೆ ಅಂದ್ರೆ ಕಲ್ತಿರೋ ಹೆಂಗೆ ಮುಂಚೆ?
ಕಲ್ತಿಲ್ಲ.
ಡಾನ್ಸ್ ಎಲ್ಲ ಅಂದ್ರೆ ಈಗ ಹೇಳ್ಕೊಟ್ರೆ ಯಾವ ರೀತಿ ಮಾಡ್ತೀರಿ ನೀವು ಡಾನ್ಸ್? ಅಂದ್ರೆ ವೆಸ್ಟರ್ನು, ಕ್ಲಾಸಿಕ್ಕು? ಇದು ಒಂದು ಇದು ಒಂದು ಹಾಕೋರಿ. ಬಟ್ ರಿಫ್ಲೆಕ್ಟ್ ಆಗತ್ತೇನಂತ ಗ್ರೀನ್ ಗ್ರೀನ್ ಈಗ ಗ್ರೀನ್ ಒಳಗೆ ಶೂಟ್ ಮಾಡ್ತಿಲ್ಲ, ರಿಫ್ಲೆಕ್ಟ್ ಆಗಬಾರ್ದು.
ಹಾಂ.
ಯಾವ ಗ್ರೀನ್ ಬಿಟ್ಟ ಇವೆಲ್ಲ ಅರ್ಧ ಅರ್ಧ ಅದಾವೆಲ್ಲ.
ಹ್ಞೂ
ಅದು ಇದು ಭಾಳ ಇದು ಇದು ಮಾ ಕಲರ್ ಮಾಡುವಾಗ ಇದಾಕೈತಿ.
ಕಲರ್ ಗ್ರೇಡ್ ಆಗುವಾಗ.
ದಿಯಾದಾಗ ಹ್ಞೂ ನಾನು ಡಿ ಅದು ಎಡಿಟಿಂಗ್ನಾಗ ರಿಫ್ಲೆಕ್ಟ್ ಹಿಡಿತದೆಲ್ಲ ಕಲರು.
ಅವಾಗ ಭಾಳ ಇದಾಕೈತಿ.
ನಾನು ವೈಟು ಬೇಡ ಅಂದಿರಿ ನಿಮಗೆ. ಹೌದು.
ವೈಟ್ ಆದ್ರೆ ಮತ್ತೆ ವೈಟ್ ಅದು.
ಇಲ್ಲ, ಇವನ್ನೆಲ್ಲ ಏನು ಬಣವಿ ಗಿಣವಿ ಮುಂದೆ ಏನು ಶೂಟ್ ಮಾಡ್ತೀವಲ್ಲ, ಅದ್ರ ಹಿಂದೆ ಗ್ರೀನರಿ ಇರೋದಿಲ್ಲ, ಅವ ಅವಾಗ ಬೇಕಾದ್ರೆ ಯೂಸ್ ಮಾಡ್ಕೋಬೋದು ನಾವು.
ಹ್ಞೂ. ಹಾಂ.
ಹ್ಞೂ ಇದನ್ನ ಹಾಕೊಂಬಿಟ್ರೆ ಏನೇ ಹೂವು ಇರ್ತಾವೆ,
ನಾನು
ಹಾಂ
ಅಲ್ಲ ನಡೀತೈತೆ.
ಹಾಂ.
ಹ್ಞೂ
ಬರ್ಕೋದು ಇಲ್ಲಿ ಅನ್ನೋದು.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತೇನು ಮಾಡತ್ತೀವಪ್ಪ ಅಂತಂದ್ರೆ ಎಲ್ಲ ಕಾಸ್ಟ್ಯೂಮ್ ರೆಡಿ ಮಾಡ್ಕೊಳಕತ್ತೀವಿ ನೋಡ್ರಿ. ನಮ್ದು Song ಮಾಡಾಕತ್ತೀವಿ ನಾವು, ಕಣ್ಣ ಹೊಡೆದಾಳ ಅಂಥೇಳಿ. ಆ ಸಾಂಗಿಗೆ ಯಾವ್ಯಾವ ಕಾಸ್ಟ್ಯೂಮ್ ಬೇಕು ಇವತ್ತು ಅಡ್ಜಸ್ಟ್ ಮಾಡ್ಕೊಳತ್ತೀವಿ, ಎಲ್ಲ ಇಟ್ಕೊಳಕತ್ತೀವಿ ನೋಡ್ರಿ.
ಹಾಂ.
ಇಲ್ಲಿ ಎಲ್ಲ ಅಲ್ಲೂ ಡ್ರೆಸ್ ಮತ್ತು ಇಲ್ಲಿ ನನ್ನೂ ಅದಾವ ನೋಡ್ರಿ.
ಹಾಂ.
ಇಲ್ಲಿ ಶರ್ಟ ಪ್ಯಾಂಟ್ ಎಲ್ಲ ಇಟ್ಕೊಂಡೇನಿ.
ಇದು ನೋಡ್ರಿ,
ಹಾಂ.
ಹ್ಞೂ
ಸ್ವಲ್ಪ ಕನ್ಫ್ಯೂಸ್ ಆಗತೈತಿ ರೀ, ಯಾವ್ದು ಇಟ್ಕೋಬೇಕು ಯಾವ್ದು ಬಿಡ್ಬೇಕು ಅಂತೇಳಿ.
ಚೌರಿ ಬೇಕಿತ್ತಲ್ರಿ ಹೇಳಿ.
ಎಲ್ಲ ಏನೇನು ಸಿಗ್ತಾವೆ ಎಲ್ಲ ಇಟ್ಕೊಳಕತ್ತೀನಿ ರೀ.
ಇರಲಿ ಇರಲಿ.
ಈ ಥರ
ಅಲ್ಲಿ ಯಾವ್ದು ಅಂತಾರ ಅದು ಹಾಕೊಂಡ್ಬಿಡುದು ರೀ, ಹಾಕೊಂಡು ಜಿಗಿದಾಡಕತ್ತ ಬಿಡುದು.
ಹಾಂ.
ಬಟ್ ಹಾಂ,
ಚೌರಿ ಬೇಕು.
ಬರ್ರಿ ಹಾಕೊಳ್ಳು ಈಗ.
ಇದು ಇದು ಸ್ವಲ್ಪ ಮುಚ್ಚಂಕಂದ್ರೆ.
ನಾಳೆ
ಹ್ಞೂ
ಅವು ಅದ್ರಾಗ ಇದ್ದಿದ್ದೂ.
ಅಂದ್ರೆ ಇದು ಸ್ಮಾಲ್ ಐತಲ್ರಿ, ಇದು ಐತಲ್ರಿ.
ಎರಡು ಚೀಲ ಮಾಡ್ಕೊಳತೇನ, ಒಂದು ಶರ್ಟಿಂದ ಒಂದು ಪ್ಯಾಂಟಿಂದ,
ಹಾಂ.
ಹೂವೆಲ್ಲ ಹಾಕೊಂಡ
ಹಾಂ.
ಹ್ಞೂ.
ಒಂದು ಇಪ್ಪತ್ತು ಮೂವತ್ತು ಜೋಡಿ ಅದಾವು.
ಹಾಂ.
ಯಾವ್ದು ಹೇಳ್ತಾರ ಅದು ಹಾಕೊಂಬಿಡು ಸುಮ್ಮನೆ, ಹೌದಿಲ್ಲ?
ನೀವು
ಮತ್ತೆ
ಹಾಂ ನೋಡ್ರಿ,
ಅಕ್ಕಾರು ಅಲ್ಲಿ ಅದಾವ.
ಮತ್ತೇನು ಮತ್ತೆ ನೀನು ಅಲ್ಲಿ.
ಹೇರ್ ಸ್ಟೈಲ್ ನೋಡ್ರಿ ಇವರು.
ಹಾಂ. ಹಾಂ. ಈಗ ಹೇರ್ ಸ್ಟೈಲ್ ರೆಡಿ ಮಾಡ್ಕೊಂಡು ಬೆಳಗ್ಗೆ ಚಾಲು.
ಮತ್ತೆ ಹೋಗ್ಲಿ.
ಲುಂಗಿ ಗಿಂಗಿ ಏನಿಲ್ಲ ಅಲ್ರಿ?
ಸಾಂಗ್.
ಹಲೋ. ಹಾಂ.
ಹಾಂ.
ಈಗ ನಿಮ್ಗೆ ಯಾವ್ದು ಬರ್ತದೆ?
ಮಧ್ಯೆ ಇದು ತಗೊಂಡು ತೋರಿಸಿದ್ರೆ.
ಹಾಂ, ಈಗ ನಿಮ್ಗೆ ಯಾವ್ದು ಬರ್ತೈತೆ ತೋರಿಸ್ರಿ. ನನಗಂತೂ ಹಿಂಗೆ ಬೇಕು ಈಗ.
ಹಾಂ, ಓಕೆ.
ಹಾಂ, ನೀವು ಇನ್ನೊಂದು ಸ್ಟೈಲ್ ನಂಗೆ ತೋರಿಸ್ರಿ ನೋಡೋಣ. ಎರಡು
ಇವಾಗ ಇದು ಎರಡು.
ನೀವು ಹೈಟ್ ಹಾಕಾರಂದ್ರಿ ಅವ್ರು ಹೈಟ್ ಅಷ್ಟಿಲ್ಲ.
ನಿಂದ್ರಿ ಒಂದು ಸ್ವಲ್ಪ ಹೈಟ್, ನನಗೆ ಹೈಟ್
ನೋಡ್ರ ಹೈಟ್ ನೋಡ.
ಹೈಟ್ ನೋಡತ್ತಾರ ನೋಡ್ರಿ ನಮ್ದು.
ನೋಡ್ರಿ ಇಲ್ಲಿ
ಐತ್ರಿ, ಸೇಮ್ ಐತಿ. ಏನು ಹೈಟ್ ಅದೇನು ರೀ?
ಇಲ್ಲ, ನೀ ಹೈಟ್ ಇದೆ.
ನಿನ್ನದಾರ್ರಿ ಅವ್ರ.
ಹಾಂ,
ಈ ಕಡೆ ಬರ್ರಿ, ಈ ಕಡೆ ಕಾಣಿಸ್ತೀರಿ. ಹಾಂ, ನೀವು ಹೈಟ್ ಇದ್ರಿ.
ಹಾಂ, ನಾನಾ ಹೈಟ್ ಅದೇನು ನೋಡ್ರಿ.
ನೋಡಿ ಭುಜ ನೋಡ್ರಿ, ಇಲ್ಲಿ ಭುಜದ ಮೇಲೆ ಗೊತ್ತಾಗ್ತೈತಿ ಇಷ್ಟು.
ಇಲ್ಲ, ಹೈಟ್ ಅದ. ನನಗೆ ನೀವು ರೀಲ್ಸ್ನಾಗ ಹೈಟ್ ಅನ್ಸಿದ್ರಿ, ಅದಕ್ಕೆ ಎಲ್ಲಿ ಹೈಟ್ ಮ್ಯಾಚ್ ಆಗುತ್ತೋ ಇಲ್ಲ ಅಂತ ಅನ್ಕೊಂಡಿದ್ದೆ ನಾನು.
ಹಾಂ,
Okay, no problem. Height
ನಾನು ಅದ ಅನ್ಕೊಂಡೆ ರೀ, ಅದ ಹೈಟ ಜಾಸ್ತಿ ಅದ ರೀ ಇವ್ರು ಅಂತ ಹೇಳಿ.
ಇವ ಸಡ್ಲನ್ನು ಒಂದು ಹತ್ತು ಇಟ್ಕೊಂಡೇನಿ ರೀ ಅಂದ್ರೆ.
ಪ್ಯಾಂಟ್ ತೋರಿಸ್ರಿ, ಹೊಲ್ಸಿದ ಪ್ಯಾಂಟ್.
ಪ್ಯಾಂಟ್ ಪ್ಯಾಂಟ್ ಇದು ಹಾಕೊಂಡಾರಲ್ರಿ, ಇದು ಇದೇ ಸೇಮ್ ಸೈಜ್, ಸ್ವಲ್ಪ ಬಿಡಿ ಆಗ್ಬೋದು ಇದು.
ಬಟ್ ಇದೈತಲ್ರಿ ಈಗ ಹಾಕ್ಕೊಂಡಿದ್ದು ಹಂಗೆ ಕುಂದಿರ್ತಾವೆ ರೀ.
ಜೀನ್ಸ್ ಅದಾವಿಲ್ಲ?
ಹಾಂ, ಅದಾವೆ ರೀ.
ಹಾಂ, ಅವನು ಇಟ್ಕೋರಿ ಒಂದು ಎರಡು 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 ಮೂರು ಇಟ್ಕೋರಿ.
ಎರಡು ಮೂರು ಇಟ್ಕೊಂಡೇನಿ ರೀ.
ಹ್ಞೂ ಹ್ಞೂ ಇದು ಇರಲಿ, ಇಟ್ಕೋರಿ ಹಂಗೆ. ಹಂಗೂ ನಾವೇನು ಹೊತ್ಕೊಂಡು ತಿರುಗಾಡಲ್ಲ, ಕಾರ್ ಐತಿ ಅಲ್ಲಿ, ಯಾವ್ದು ಬೇಕಲ್ಲಿ ಹಾಕೋಕೆ ಬರ್ತದೆ.
ಹಾಂ.
ಈಗ ಇದನ್ನು ಫಿಕ್ಸ್.
ಇದು ಬನ್ನಿ ಇದದ ಟಿವಾಲ್ ಅದ.
ಇದೊಂದು ಫಿಕ್ಸ್ ಫೋಟೋ ತಗೋಬೇಕು. ನಿಮ್ಗೆ ನೆನಪಿರ್ತೈತಲ್ಲ? ಐತಿ.
ಹಾಂ.
ಎಂಟು ಬಾಲಿಗೆ ಇಪ್ಪತ್ತ ಎರಡು ರನ್ ಬೇಕು ಚೆನ್ನೈ.
ಅಯ್ಯೋ, ಎಂಟು ಬಾಲ್ ಇಪ್ಪತ್ತೆರಡು.
ಏ ಅದು ಹಚ್ಚು.
ಹಾಂ, ಧೋನಿ ಬ್ಯಾಟಿಂಗ್ ಮಾಡತ್ತಾನ, ಜಡೇಜಾ ಬ್ಯಾಟಿಂಗ್ ಮಾಡತ್ತಾನ.
ನೀ ಕೇಳಿ. ಹಾಂ, ನೀ ಕೇಳಿದ್ ಹಾಕಿದ ಹಂಗೆ.
ಅರ್ಲಿ ಮಾರ್ನಿಂಗ್ ಅಂದದವ್ರ ಫಸ್ಟ್ ಮಾರ್ನಿಂಗ್ ಬಂದ ತಕ್ಷಣ ನಾಳೆ ಮಾರ್ನಿಂಗ್ ಅಲ್ಲೇನು ಬ್ರಿಡ್ಜ್ ಹೊತ್ತಲ್ಲ, ನಾವು ಮೊನ್ನೆ ನೋಡಿದ್ವಿ ಬ್ರಿಡ್ಜ್ ನೀರಿನ.
ಹ್ಞೂ ಹ್ಞೂ ಕೆಳಗಿರಿ.
ಹ್ಞೂ, ಅಲ್ಲಿ ಆ ಬ್ರಿಡ್ಜ್ ಮೇಲೆ ಶೂಟ್ ಮಾಡ್ಕೊಂಡ್ ಬಂದ್ಬಿಡೋಣ.
ಹ್ಞೂ ಹಾಂ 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 ಹಾಂ
ಆಮೇಲೆ ಇವ್ರಿಗೆ ಮಾತಾಡೋಂತ ಹೇಳಿ ಬೋಟ್ನವ್ರಿಗೆ ಮಾತಾಡಿದ್ರಿ ನೀವು?
ಹಾಂ ಮಾಡಿದ್ರಿ. ಮೀಟ್ ಆಗ್ಬೇಕು ರೀ ಅವ್ರಿಗೆ, ಮೀಟ್ ಆಗ್ಬೇಕು ರೀ.
ಮಾತಾಡ್ಬಿಟ್ರೆ ಮತ್ತೆ ನಾಳೆ ಹ್ಞೂ, ಇವತ್ತು ಸಾಯಂಕಾಲ ಹೋಗಿ ಮೀಟ್ ಆಗ್ಬಿಟ್ರಿ ನೀವು.
ಹಾಂ ಹಾಂ ಈಗ ಹೋಗುವಾಗ ಇಲ್ಲಿ ಮುಗೀತಂದ್ರೆ ಅಲ್ಲೇ ಹೋಗುದ್ರಿ ನಾವು.
ನೀವು ನಿಮ್ದು ಅದ ಕೆಲಸ ಇವತ್ತು ಎನಿ ಕಂಡೀಷನ್. ಹಾಂ, ನೀವು ಡೈರೆಕ್ಟ್ ಅಲ್ಲಿ ಹೋಗ್ಬಿಡ್ರಿ. ನೀವು ಅಂದ್ರೆ ಒಂದೊಂದು ಡಿಪಾರ್ಟ್ಮೆಂಟ್ ತೊಗೊಂಬಿಡ್ರಿ ನೀವು, ಒಟ್ಟು ಅದನ್ನು ಲೊಕೇಶನ್ ನಿಮ್ಗೆ ತೋರಿಸ್ಬೇಕು.
ಹಾಂ, ಅದ ರೀ, ಅಲ್ಲೇ ಹೋಗುದ್ರಿ ಈಗ.
ಆಮೇಲೆ ಹುಯ್ ಅಂತ ಫೀಸ್ ಕೇಳಿದ್ರೆ ಬೇಡ, ಫೀಸ್ ಕೇಳ್ರಿ.
ಹಾಂ, ಅದೇ ಕೇಳ್ತೇನೆ ರೀ.
ಆಮೇಲೆ ಹೇಳ್ರಿ ರಾಜ ಅವ್ರ ಹೆಸರು ಹೇಳ್ರಿ, ಹಿಂಗೆ ಅವ್ರ ಟೀಮ್ನವ ಹಿಂಗೆ ಅವ್ರು ಅದಾರ.
ಹಾಂ, ಈಗ ನೀವು ಹೋಗುವಾಗ ನಾನು ಕೂಡ ಬರ್ರಿ, ಬಂದ್ರೆ ಅವ್ರು ಕೂಡ ಏನೇನು ಹೆಂಗೆ ಹೆಂಗೆ ಅಂತ ಹೇಳಿ ಅವ್ರಿಗೆ ಹೇಳ್ರಿ ಅಂತ ಎಷ್ಟು ಕಾಸು ಅಂತ ಹಿಂಗೆ ಐಡಿಯಾ ಹೇಳ್ರಿ ಅವ್ರಿಗೆ.
ಹ್ಞೂ ಹ್ಞೂ
ಒಂದು ಬೋಟ ಆಗ್ತೈತೆ, ಎರಡು ಬೋಟ್ ಆಗ್ತೈತೆ ಅಂತ.
ಎರಡು ಬೇಕು ರೀ, ಮೂರು ಬೋಟ್ ಬೇಕು ಆ್ಯಕ್ಚುಲಿ.
ಹ್ಞೂ, ಅಂದರೆ ಅಲ್ಲಿ ಅಲ್ಲಿಂತ್ರ.
ಮತ್ತು ಕ್ಯಾಮ್ರಾ ಒಂದು ಬೋಟ್ ಬೇಕು, ಡಾನ್ಸರ್ಸಿಗೆ ಒಂದು ಬೋಟು, ಇವರಿಬ್ರಿಗೂ.
ಓಂ ಗಜಾನನಂ ಭೂತಗಣಾಭಿಸೇವಿತಂ ತಪಿತ್ತ ಜಂಬು ಫಲಕಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಜಾಗ ಬಿಡ್ರಿ.
ಹ್ಞೂ
ಬರ್ರಿ.
ಬರ್ರಿ.
ಹೌದು, ಹೋಗ್ರಿ, ನಾವು ಜಳಕ ಮಾಡಿಲ್ಲ. ಬರ್ರಿ, ನಿಮ್ಮ ನಿಮ್ಮ ಟೀಮ್ ಬರ್ರಿ.
ಹ್ಞೂ, ಬರ್ರಿ.
ಬರ್ರಿ. ಕೊಟ್ರಿ, ಲೇಡೀಸಿಗೆ ಕೊಟ್ರಿ.
ಹ್ಞೂ, ತಗೋರಿ ಅಕ್ಕಾರ. ಹ್ಞೂ ಹ್ಞೂ
ನೀರು ಐತೆ ನೋಡ್ರಿ.
ಈಗ ತಗೋಲೇನ್ರಿ?
ಕುಡ್ದಿದ್ರ ಬೇಡ.
ಬುಡ್ದಿದೆ ಇದ್ರದಾಗ. ಇದು ಇದು ಇಲ್ಲಿದೆ ಇರೋದು. ಹಾಂ,
ಅದು ಒಂದು ಚರ್ಗಿ ನೀರು ಐತೇನ್ರಿ?
ತೊಂಬರ್ರಿ ತೊಂಬರ್ರಿ.
ತೊಂಬರ್ರಿ, ತುಂಬ ತೊಂಬರ್ತ.
ಹಾಂ,
ಕರ್ಪೂರ ಕರ್ಪೂರ ಹಾಕ, ಇನ್ನೊಂದು ಕರ್ಪೂರ ಹಾಕ.
ಎಕ್ಸ್ಪ್ರೆಸ್.
ಸಾಕು ಬರ್ರಿ, ಇರಲಿ ಸ್ವಲ್ಪ. ಇಡ್ಗಾಯಿ ಹೊಡೆದು ಬಿಡ್ರಿ, ಫುಲ್ ದಬ್ಬ ಅಂತ ಹೇಳಿ. ಪುಡಿ ಪುಡಿ ಇರ್ಲಿ ತೋರಿ, ಸೈಡ್ ಹಾಕ್ಬಿಡ್ರಿ, ಯಾಕಂದ್ರೆ ಕಾಲ. ನಮಸ್ಕಾರ ಮಾಡ್ಬಿಡ್ರಿ.
ಹಾಂ.
All the best. All the best. Sweet ತೋರಿ, ಸ್ವಲ್ಪ ತೋರಿ.
ಎಷ್ಟೇ ರೀ ನೀವು ತಿನ್ರಿ.
ಹ್ಞೂ ನಾ ಬ್ಯಾಕ್ ಸೈಡ್ ಅಂತ ತೋರಿಸ್ತೀನಿ. ಸ್ಪೀಕರ್ ಮೈಕ್ ಎರಡು. Director sir, scene ಕ್ಯಾ ಹೈ? अब थोड़ा करना थोड़ी थोड़ा ड्रीम में
ಏನು?
ಗೊತ್ತಾಗತ್ತ. ಹಾ, ನಾ ಆಕ್ಷನ್ ಹೇಳ್ತೀನಿ, ನೋಡು ಬರ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಕೈ ಹಿಡ್ಕೋರಿ.
ನಾ ಹಂಗಾರಿ ಮಜಾಕ್
ಮೈಕ್ ಅಲ್ಲ, ಅದಲ್ರಿ. ಅಲ್ಲಿ ಮೈಕ್ ಅಲ್ರಿ, ಅದು ಬಾಳೆಹಣ್ಣು ರೀ ಅದು.
ಇರಲಿ ರೀ,
ಹಾಂ, ಅಲ್ಲಿ ಸೀನ್ ನಡ್ದೈತೆ ರೀ ಹಿಂದೆ.
ಶಾಡೋ ಆಯ್ತು. ಜಸ್ಟ್ ಟೂ ಸೆಕೆಂಡ್ಸ್ ಶಾರ್ಟ್ ನೆಕ್ ನೆಕ್ಸ್ಟ್
ಬರ್ರಿ ಹಂಗಿರ್ಲಿ ಸರ್. ನಂದೇ
ಇಲ್ಲ, ಬರ್ತೈತಿ ಬರ್ತೈತಿ, ಅಲ್ಲಿಂದ ತೋತಿ ಕ್ಯಾಮ್ರಾ. ಹಾ, ಹ್ಞೂ ಆಮೇಲೆ ನೀವು ನೋಡೋದ್ನಾಗ ಏನು ಒಬ್ರಿಗೊಬ್ರು ನೋಡ್ತಿರಲ್ಲ, ಐ ಕಾಂಟ್ಯಾಕ್ಟ್ ಆದ ಕಣ್ಣ ಕಣ್ಣಿಟ್ಟು
ನಾ ಏನು ಇನ್ನೂ ಲೂಸ್ ಮಾಡಕ.
ಫ್ರೆಂಡ್ಸ್ ಅವರ ಸೀನ್ ಹೇಳಾಕತ್ತಾರ ಸರ್, ಇವ್ರು ಹಂಗೆ ಮಾಡಾಕತ್ತಾರ ನೋಡ್ರಿ.
ನೋಡೋದು, ಅದು ಅದರ ಸ್ಲೋ ಮೋಷನ್ ಬರ್ತೈತಿ ಎಡಿಟಿಂಗ್ ಮಾಡೋದ್ನಾಗ.
ಸ್ವಲ್ಪ ಲಗು ಓಡ್ ಬಂದ್ರಿ.
ಸೊ ಇಬ್ರು ನೋಡ್ತಿರಲ್ಲ, ಕಣ್ಣ ಕಣ್ಣಿಟ್ಟು ನೋಡ್ಕೊಂತ ಹಂಗೆ ಹಿಡ್ಕೊಂಡ್ ಬರ್ರಿ.
ಹಾಂ, ಸ್ವಲ್ಪ ಹೀರೋಂದು ಲುಂಗಿ ಫುಲ್ ಫಿಟ್ ಆಗೈತಿ.
ಆಮೇಲೆ ಮತ್ತೆ ಹಿಂಗೆ ಬರೋದು, ಮತ್ತೆ ಆಕಿ ಕಡೆ ನೀವು ಬರೋದು.
ಅದ್ರ ಸಂಬಂಧ ಏನಾಗೈತೆ ಅಂದ್ರೆ ಅವ್ನ್ಗೆ ಓಡಾಕ ಆಗತ್ತಿಲ್ಲ. ಸ್ವಲ್ಪ ಇನ್ನೊಂದ್ಸಲ ಟ್ರೈ ಮಾಡಾಕತ್ತಾರ ತಡ್ರಿ.
ಹೀರೋಯಿನಿಗೆ ಸೀರೆ ಭಾಳ ಒಜ್ಜಾಗೈತಿ, ಯಾಕಂದ್ರೆ ಬಿಸಿಲು ಐತಿ, ಅದ್ರಾಗ ಮಾಡಾಕತ್ತೀವಿ ರೀ. ಕ್ಯಾಮ್ರಾ ಸೆಟ್ ಮಾಡ್ಕೊಳಕತ್ತೀವಿ ರೀ, ಕಲರ್ ಗಿಲ್ಲರ ನೋಡ್ರಿ ಸರ್ ಹೇಳ್ಕೊಡ್ತಾರೆ ಅಲ್ಲಿ.
ಸ್ಪೀಡ್ ದಾಲ್.
ಈ ಕಡೆ ಬರ್ರಿ ಎಲ್ಲಾರು.
ಬರ್ರಿ ಬರ್ರಿ ಬರ್ರಿ,
ಈ ಕಡೆ ಹೋಗಿ
ನೀವು ಬರ್ರಿ, ನೀವು ಬರ್ರಿ, ಸ್ವಲ್ಪ ಸ್ವಲ್ಪ ಮುಂದೆ ಬರ್ರಿ.
ಯಾವ್ದು ವಜ್ಜ ಆತದ ನಿಮ್ಮ ಊರವ್ರು ಹೇಳ್ರ ಸ್ವಲ್ಪ.
ಹಾಂ, ಏ ಅಣ್ಣ, ಏ ಕಾಕ ಬರ್ರಿ.
Field clear ಮಾಡ್ರಿ. Okay, artist ready, camera okay,
Sir sir ready sir,
ready, artist ready, camera action.
rolling,
ಜಿಗಿರಿ. Okay, cut. One more, one more. ನೀವು ನಾವು ಕಟ್ ಹೇಳುವಾಗ ನಿಂದ್ರಾಕ್ ಹೋಗ್ಬೇಡ್ರಿ, ಅಲ್ಲಿ ಬಂದು ನಿಂತ್ರಿ.
ರೋಲಿಂಗ್,
ಆಕ್ಷನ್. ನೋಡ್ರಿ ನೋಡ್ರಿ ನೋಡ್ರಿ. ಕಟ್.
ಜಾಸ್ತಿ ಯಾವ ಸರ್?
ಇಲ್ಲೇನ್ರಿ ಅವ್ರಿಗೆ ಸರ್ಟಿಗೆ ಹುಡುಗಾರದ.
ಈಗ ಮತ್ತೆ ಕಂಟಿನ್ಯೂಟಿ ಮಿಸ್ ಆಗತ್ತದ. ಹೋಲಿ ಹಂಗ ಇರಲಿ, ಇರೋದು ಡಿಫ್ರೆಂಟ್ ಇರಲಿ.
ನಿನಗೆ ಸ್ಟೆಪ್ಲರ್ ಹೊಡಿತೈತಿ ಮತ್ತೆ ಫ್ರೆಂಡ್ಸ್, ಮತ್ತು ಅಣ್ಣಗೆ ಸ್ಟೆಪ್ಲರ್ ಹೊಡಿತೈತ್ರಿ.
ಹಾಂ,
Camera action. Cut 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 cut.
ಅಯ್ಯೋ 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 ಅಯ್ಯೋ, ಕ್ಯಾಮ್ರಾಗ ಹಾದು ಬಿಟ್ರಿ ಇವ್ರು.
Sorry.
ಒಜ್ಜಿಗೆ ಹೂ ಒಜ್ಜಿಗೆ ಅವ್ರಿಗೆ.
ಅದು ತಳಗ ಇದಾಗಬಾರ್ದಂತ ಪೆನ್ನಿ ಹೊಡೆದು ಬಿಟ್ಟಿದ್ರ ತಳಗತ್ತಿದ್ವಿ ಅವು.
ಈಗ ಮತ್ತೆ ಹಿಂಗೆ ಹಿಂಗೆ ಜಿಗಿದಾಡೋದಕ್ಕೆ ಹಾರದು ಬಿಡ್ತೈತಿ ಈಗ ಅದು ಮತ್ತೆ.
ಕ್ಲಿಪ್ಪರ ಬರ್ಬರಿ ಇಲ್ಪ ಇದು.
ಗಿಡ ಬಂದ್ಬಿಟ್ರ.
ಸುಮ್ಮನೆ ಸಿರಿ ಅಣ್ಣ
ಜರ
ಚಾಪ್ಲ ಸಿರಿ ಹಾಕ್ಬಿಡ್ತೀರಿ.
ಏ ಬ್ಯಾಡ ಬ್ಯಾಡ್ರಿ,
ಏ ಕಂಟಿನ್ಯೂಟಿ ಹೋಗೈತಿ ಅಂದ್ರೆ ನೋಡವ್ರ.
ಬ್ಯಾಡ ಬ್ಯಾಡ ಅಂತೀನಿ ನಾನು.
ಅಂದ್ರ
ಅಂದ್ರೆ ಮತ್ತೆ ಇದಕ್ಕೆ ಅದು ಮತ್ತೆ ಇದಕ್ಕೆ ಇಲ್ಲಿದ್ ಕೀಳ್ತೈತ್ರಿ
ಏ ಕರ್ಪೂರ ತೊಂಬರ್ರಿ, ಕರ್ಪೂರ ತೊಂಬರ್ರಿ ಸ್ವಲ್ಪ ಜಲ್ದಿ.
ಹಾರ.
ಕರ್ಪೂರ ಐತಲ್ಲ, ಕರ್ಪೂರ ಇಲ್ಲ ಮ್ಯಾಲ ಹಚ್ತೀವ್ರಿ ಹಂಗ.
ಕರ್ಪೂರ ಐತಲ್ವ? ಅಲ್ಲಿ
ಏ ತಡ್ರಿ ಅಣ್ಣ, ಇದ್ರಾಗ ಇಡ, ಇದ್ರಾಗ ಇಡ್ರಿ ಅಣ್ಣ, ಇಲ್ಲಿ ಇಡ, ಇಲ್ಲಿ ಇಡು.
ಬರಂಗಿಲ್ಲ ಅದು ಒಳಗೆ.
ಹೋಗಲ್ಲ.
ಬರ್ತೈತೆ ಬರ್ತೈತೆ,
ಹಾಂ, ಇಲ್ಲೇ ತುದಿಗೆ ಹಚ್ಚ ನಡಿತೈತಿ.
ಹ್ಞೂ ಬೇಡ ಬೇಡ, ತುದಿ ಬೇಡ, ಒಳಗೆ ಇರ್ಬೇಕು.
ಹಾಂ, ಹಿಡ್ಯಾಕ ಕರ್ಪೂರ ಹಚ್ಚಾಕತ್ತೀವ್ರಿ ಸಾಂಗ್ ಸಂಬಂಧ.
ಹಚ್ಚು ಕಡ್ಡಿ ಪಿಡ್ಡಿ ತೊಂಬ.
ಹಚ್ಚತ್ತರಿ
ಹೊಸ ಮದುಮಗ ಮದುಮಗಳು ತೊಗೊಂತಾರ್ರಿ ಆಶೀರ್ವಾದ.
ಮಾಚೀಸ್.
ಹೊಸ ಮದುಮಗಳು ಮದುಮಗ ಆಶೀರ್ವಾದ ತೊಗೊಂತಾರ್ರಿ ದೇವ್ರದ್ದು.
ಆ ಕಡೆ ಹಚ್ಚಿದ್ವಲ್ಲ.
Camera action.
rolling.
Cut.
ಹ್ಞೂ
ಫಸ್ಟ್
ಅದು ನಾ ಏನು ಹೇಳಿದ್ದೆ ರೀ, ಇದನ್ನ ಏನಾರ ನೀವು ಸೀರೆಗೆ ಹಚ್ಕೊಂಡ್ರೆ ಇಲ್ಲಿ ಸ್ಟೆಪ್ಲರ್ ಹೊಡೆದಿದ್ದು ಕಿತ್ತು ಬಿಡ್ತಾವೆ ರೀ.
ಹ್ಮ್ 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 ಅಂದ್ರೆ ನಾನು ಓಡಾಡೋದು
ಅಂದ್ರೆ ನೀವು ಓಡಾಡೋದಕ್ಕೆ. ಹಾಂ, ಬಚನ್ ಕಿತ್ತು
ಇದು ಚಪ್ಪನ ಜರ ಅಂದ್ರೆ ಪೂಜೆ ಸಿಗ್ತಾವ ಮತ್ತು ಹೂವು
ಹಂಗೆ ಇದೆ.
ಇಲ್ಲ, ಹಾಂ ಹಾಂ, ಇದು ಹೂ ಅಜ್ಜಿ
ಫ್ರೆಂಡ್ಸ್, Song ಶೂಟಿಂಗ್ ಮಾಡಾಕತ್ತೀವಿ. ಸ್ಟಾರ್ಟ್ ಆಗೈತಿ ಇವತ್ತು ಸಂಜೆಗೆ ಚಾಲೂ ಮಾಡೇವಿ. ಬೆಳಗ್ಗೆ ಆರ್ಟಿಸ್ಟ್ ಬಂದಾರ, ಲೇಡೀಸ್, ಬ್ಯಾಕ್ ಡ್ಯಾನ್ಸರ್ಸ್, ಆಮೇಲೆ ಕ್ಯಾಮರಾ ಕ್ಯಾಮ್ರಾಮ್ಯಾನ್, ಆಮೇಲೆ ಕೊರಿಯೋಗ್ರಾಫರ್ ಅವ್ರು ಬಂದಾರ. ಬೆಳಗ್ಗೆ ಬಂದ್ರೆ ಸ್ವಲ್ಪ ರೆಸ್ಟ್ ಮಾಡಿದ್ರು ಅವ್ರು. ಈಗ ನಾವು ಮೋಟೇಶನ್ ಸ್ವಲ್ಪ ಸ್ವಲ್ಪ ಶೂಟ್ ತೊಗೊಳಕತ್ತೀವಿ. ಹುಡುಗ ಹುಡುಗಿ ಹೀರೋ ಹೀರೋಯಿನ್ ಅದ. ಬರ್ರಿ, ಅದನ್ನ ಸ್ವಲ್ಪ ಕ್ಯಾಮ್ರಾ ಪೂಜೆ ಮಾಡಿದ್ವಿ, ದೇವಿಗೂ ಪೂಜೆ ಮಾಡಿದ್ವಿ, ಎಲ್ಲರೂ ಪ್ರಸಾದ ತಿಂದ್ವಿ, ತಿಂದು ಪೂಜೆ ಮಾಡಿ ಶೂಟ್ ಚಾಲೂ ಮಾಡಿದ್ವಿ. ನಡ್ರಿ.
ಅಲ್ಲೇ ಮುಂದೆ ಹೋಗುಣ್ರಿ, ಮತ್ತು ಅಲ್ಲಿ ಚಾಲು ಮಾಡೋಣ್ರಿ.
ಹಾಂ, ಮುಂದೊಂದು ಶೂಟ್ ಐತಿ ಅಲ್ಲಿ ಸ್ವಲ್ಪ
ನಾನು ಒಟ್ಟ ನನ್ನ ಲಾಗಳು ತೋರ್ಸಾತಿ ಇಲ್ಲ ನೋಡ್ರಿ.
ತಗೋರಿ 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 ಯಾಕಾರ್ದೊಂದ್ರು
ಈಗ ತೋರ್ಸನ ತೋರ್ಸ್ತಾರ ನೋಡ್ರಿ, ಹೆಂಗ್ ಬಿಟ್ಟಿಲ್ಲ ಸರಿಕಿಲ್ಲ ತೋರ್ಸತ್ತ.
ಬ್ಯಾ ಶೂಟ್ ಭಾಳ ದಿನ ಆತ್ರಿ ಇವ್ರು, ಒಂದೂವರೆ ವರ್ಷ ಆತ್ರಿ ಅಕ್ಕಾರ ಬರ್ಲಾರ್ದ, ಈಗ ಬಂದಾರೆ.
ಒಂದೂವರೆ ವರ್ಷದ ನಂತರ ಮರಳಿ ತವರು ಮನೆಗೆ.
ಈಗ ಈ ಗೆಟಪ್ನ್ಯಾಗ ಬಂದಾರಿ ಡೈರೆಕ್ಟ್. ಅದ ಸಾಂಗ್ ಶೂಟಿಂಗ್ ಮಾಡತ್ತೀವಿ, ಹೀರೋಯಿನಿ ಆಗ್ಯಾರ ಸಾಂಗ್ನ್ಯಾಗ. ಚಲೋ ರೆಡಿ ಆಗ ಚಲೋ ರೆಡಿ ಆಗ್ಯಾರ, ಚಲೋ ಕಾಣತ್ತಾರ. ಮದ್ವೆ ಆಗಿ ಓಡ್ ಹೊಂಟಾರ, ಆ ಕ್ಯಾರೆಕ್ಟರ್ ಐತಿ ಲಾಸ್ಟ್ ಸೀನ್ ಒಳಗೆ.
ನಮ್ದು ಬರ್ತೈತೆ
ಇದ್ರ ವ್ಲಾಗ್ ಒಳಗೆ ತೊಗೊಂಡಿಲ್ಲ ಅನ್ನತ್ತಿದ್ರ, ತೊಗೊಂಡೆ ನೋಡ್ರಿ ಅಕ್ಕಾರ ಈಗ.
ಏನ್ ತಗೊಂಡ್ ಹೇಳಾನ ತಗೋತಾರ್ರಿ ಗೈಸ್, ಏನ್ ನೋಡೋದ್ ಹೇಳ್ರಿ.
ಹಾಂ ಹಾಂ
ಹೋಗುಣ ನಡ್ರಿ ಅಲ್ಲಿ ಮುಂದೆ.
ಹಾಂ ಐತಿ ಹಿಂಗೆ ಹಿಂಗೆ ಶೂಟ್ ತೊಗೋಬೇಕಂತೇಳಿ ಅನ್ನತ್ತಾರ.
ಹಚ್ಚಂದ್ರಲ್ಲ ಅವರು.
ಹಾಂ ತಗೋರಿ.
ಹಸ್ಬೇಡಂದಿಲ್ಲ, ಜಸ್ಟ್ ಇದನ್ನ ತಗೊಂಡು ಹೋಗ್ತಂದ್ರ.
ಹಾಂ,
ಹೌದೇನು?
ಟಚಪ್ ಕೊಡ್ರಿ.
ಬರ್ಸ್ಬೇಕಿಲ್ರಿ?
ಹಾಂ, ಸ್ವೆಟ್ ಎಲ್ಲ ಇದಲ್ಲ.
ಪೌಡ್ರ್ ತರಬೇಕ್ರಿ.
ತಂದೇನ್ರಿ?
ಸಣ್ಣ ಬಾಕ್ಸ್ ಐತೆ ಅದು.
ಪವರ್ ಬ್ಯಾಂಕ್ ತಂದಿಲ್ಲ ನೋಡು ಮತ್ತೆ.
ಇಟ್ಕೊಂಡಿದ್ ಇಟ್ಕೊಂಡಿದ್ನಲ್ಲ ಅಣ್ಣ.
ಎಲ್ಲಿ ಅಲ್ಲಿ ಇಟ್ರಿ ಮನ್ಯಾಗ?
ಅದ ಹಾಂ ಹಾಂ ಹಾಂ. ಈಗ ಇವತ್ತು ಮುಂಜಾನೆ ಆಗಲ್ಲ, ಇದನ್ನೇ ಹಚ್ಚೈತೆ ಅಣ್ಣ, ಚೇಂಜ್
ಮೂಗ್ ಮೇಲೆ ಸ್ವಲ್ಪ. ಹ್ಞೂ, ಆಯ್ತು, ಹೋರಿ ಪಟಕ್ನ ಹೋರಿ, ಟೈಮ್ ಇಲ್ಲ.
ಹ್ಞೂ
ನಾವು ಮತ್ತೆ ಇನ್ನೊಂದು ಎರಡು ಮೂರು ಶೂಟ್ ಮಾಡ್ಬೇಕು ನಾವು. ಇದು ಈ ಡ್ರೆಸ್ ಬಿಟ್ಟು ಬೇರೆ ಕಾಸ್ಟ್ಯೂಮ್ಸಿಗೆ ಟೈಮ್ ಉಳಿದವ.
ಹಾಂ ಹಾಂ ಹಾಂ.
ಕೊಟ್ಟು ಮ್ಯಾಲೆ ಇದು ಅಣ್ಣ.
ಅದರಿ ಯಾವ ಕಲರ್ ಎಂಥದೈತಿ?
ವೈಟ್ ವೈಟ್ ಕಲರ್, ಕೈಯಾಗ ಹಿಂಗೆ ಹ್ಯಾಂಡ್ ಬ್ಯಾಗ್ ಐತೆ.
ಕಾಸ್ಟ್ಯೂಮ್
ಅದಕ್ಕೆ ನಾ ನಿಮಗೆ ಗಡ್ಬಡಿ ಮಾಡತ್ತಿದ್ದೆ ರೀ, ಎಲ್ಲ ಇಟ್ಕೊಂಡು ಬರೋಬ್ಬರಿ ಬರ್ಬೇಕಂತೇಳಿ.
ನಿಖಿತಾ, ನಿನ್ನ ಡ್ರೆಸ್ ಬ್ಯಾಗ್ನಾಗ, ಕಾಲೇಜ್ ಬ್ಯಾಗ್ನಾಗ ಇದಾವ ಏನು ಕೈ ಬ್ಯಾಗ್ನಾಗ ಇದಾವ? ಒಟ್ಟು ಎಲ್ಲದ ಬ್ಯಾಗ ಎಲ್ಲೈತಿ?
ಇರ್ಲಿ ಇರ್ಲಿ ಇರ್ಲಿ, ಶೂಟ್ ಮಾಡ್ರಿ ಮೊದ್ಲು, ಆಮೇಲೆ ವಿಚಾರ ಮಾಡೋಣ.
ಹಾಂ ಹಾಂ ಹೌದು, ಎರಡು ಬ್ಯಾಗ್ ತಂಬರಕ್ಕೆ ಹೇಳು
ಹಾಂ ಹಾಂ, ಇಲ್ಲ ಅದು ಹಿಂದೆ ಬರ್ರಿ, ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಮೇಲೆ ಮಲ್ಲ ಲಾರ ಆಯ್ತು.
ಅಣ್ಣ.
ಆಮೇಲೆ.
ಆಕ್ಷನ್.
ಆಹಾರ ಆ.
ಫ್ರೆಂಡ್ಸ್, ಶೂಟ್ ಮಾಡಕಂತೇಳಿ ಹೀರೋ ಹೀರೋಯಿನ್ ಅಲ್ಲಿ ಕಳ್ಸೇ ನೋಡ್ರಿ, ಅಲ್ಲಿ ಅಲ್ಲಿ ಮಾಡಾಕತ್ತಾರ ನೋಡ್ರಿ. ಇದೆಲ್ಲ ದಾಟ್ಕೊಂಡು ಹೋಗ್ಯಾರ ಈಗ ಅವ್ರು. ಚಲೋ ಮಾಡ್ರಿ.
ಕೆರೆ ಕಡೆ ಶೂಟ್ ನಡ್ದೈತಿ ಈಗ. ಎಲ್ಲ ಹುಡುಗ ಹುಡುಗಿ ನಿಂತಾರ ಇಲ್ಲಿ ನೋಡ್ರಿ. ಇಲ್ಲಿ ಎಲ್ಲಾರು ಹೊಂಟಾರ. ಕ್ಯಾಮ್ರಾಮ್ಯಾನ್, ಕೋರೋ ಕೋ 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 ಕೊರಿಯೋಗ್ರಾಫರ್ ಮತ್ತು ಅಲ್ಲಿ ಎಲ್ಲಾರು ಹೋಗ್ಯಾರ. <laughs>